ಅವಾಗಿಂದ ಇವಾಗವರೆಗೂ ಸೌದೆಯಲ್ಲೆಲ್ಲ ಮಾಡ್ಕೊ ಬರ್ತಾ ಇದ್ದೀರಾ?
ಹಾಂ, ಆಗಿನಿಂದನೂ ಸೌದೆ ಒಲೆಯಲ್ಲೇ.
ಯಾಕೆ ಗ್ಯಾಸ್ ಗೀಸ್ ಮಾಡ್ಬೇಕಂತ ಏನಿಲ್ಲ?
ಗ್ಯಾಸ್ ಏನು ಗ್ಯಾಸ್ ಏನು ವರ್ಕ್ ನಮಗೆಲ್ಲ ಅದೆಲ್ಲ ವರ್ಕೌಟ್ ಆಗಲ್ಲ ಸರ್.
ಹಾಂ ಹಾಂ
ಜೊತೆಗೆ ಜನಗಳಿಗೆ ಆಕರ್ಷಣೆ ಆಗುತ್ತಲ್ವಾ ಸೌದೆ ಒಲೆ ಅಂದರೆ, ಅದ್ರ ದೆಸೆಯಿಂದ ಸೌದೆ ಒಲೆಯಲ್ಲೇ ಮಾಡ್ತೀವಿ.
ಹಾಂ ಸೌದೆ ಒಲೆಲ್ಲ ಮಾಡ್ತಾ ಇದ್ದೀರಾ?
ಹಾಂ,
ನಾರ್ಮಲ್ ಇದೆಯಲ್ಲ, ಯಾಕೆ ಜನ ಅಂತ ಅನಿಸ್ತು. ದೋಸೆಗೋಸ್ಕರ ಗೈಸ್, ಚಿಕ್ಕಮಾಲೂರು ದೋಸೆ, ರಾಜೇಂದ್ರನ್ ದೋಸೆ ಅಂಗಡಿ, ನೆಕ್ಸ್ಟ್ ಲೆವೆಲು. ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು. ಇವತ್ತು ಬೆಳಿಗ್ಗೆ ತಿಂಡಿ ಟೈಮ್ ಗೈಸ್. ಯಾವ ಜಾಗಕ್ಕೆ ಬಂದಿದ್ದೀವಿ ಅಂದರೆ ಚನ್ನಪಟ್ಟಣ. ಚನ್ನಪಟ್ಟಣ ಒಳಗಡೆನೆ ಎಕ್ಸಿಟ್ ಬೋರ್ಡ್ ಸ್ವಲ್ಪ ಹಿಂದೆ ಚಿಕ್ಕಮಾಳೂರು ಅಂತ ಒಂದು ಜಾಗ ಇದೆ ಗೈಸ್. ಅಲ್ಲಿ ಚಿಕ್ಕಮಾಳೂರು ದೋಸೆ ಅನ್ನೋದು ಸಿಕ್ಕಾಪಟ್ಟೆ ಪಾಪ್ಯುಲರ್ ಕಳೆದ ನಲವತ್ತು ವರ್ಷಗಳಿಂದ. ಸೊ ಅಲ್ಲೇ ಫುಡ್ಸ್ನ ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಐದೇ ಐಟಮ್ ಸಿಗೋದು: ಬೆಣ್ಣೆ ಇಡ್ಲಿ, ಬೆಣ್ಣೆ ದೋಸೆ, ಅದಾದಮೇಲೆ ಪೂರಿ, ರೈಸ್ ಬಾತು, ಚಿತ್ರಾನ್ನ. ಇಷ್ಟೇ ಐಟಮ್ನ ಸರ್ವ್ ಮಾಡಿಕೊಂಡು ಬರ್ತಾರೆ ಫಾರ್ಟಿ ಇಯರ್ಸ್ ಗೈಸ್. ಯಾವುದೇ ಗ್ಯಾಸ್ ಯೂಸ್ ಮಾಡದೆ ಪ್ರತಿಯೊಂದು ಐಟಮ್ನು ಸೌದೆಲೇ ಪ್ರಿಪೇರ್ ಮಾಡಿಕೊಂಡು ಬರುವಂಥದ್ದು. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರು, ಸೊ ಅದಕ್ಕೋಸ್ಕರನೇ ಬಂದಿದ್ದೀನಿ. ಇವರ ಟೈಮಿಂಗು ಬೆಳಗ್ಗೆ ಆರರಿಂದ ಹನ್ನೊಂದು ಗಂಟೆ, ಬರೀ ಮಾರ್ನಿಂಗ್ ಮಾತ್ರ ಸಿಗುತ್ತೆ. ಸೊ ಬನ್ನಿ ಹೋಗೋಣ. ಸುಮಾರು ಜನ ಟೇಸ್ಟ್ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಮಾತಾಡಿಸಿ, ಓನರ್ ಹತ್ರನೂ ಮಾತಾಡ್ಸೋಣ, ಈ ಜಾಗದ ಬಗ್ಗೆ ತಿಳ್ಕೊಂಡು ಅವ್ರ ಫೇ ಫುಡ್ಸ್ನ ಟೇಸ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸ ನೋಡ್ತಾರೆ ಲೈಕ್, ಶೇರು, ಕಮೆಂಟು ಮರಿದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. Let start, ಬನ್ನಿ ಹೋಗೋಣ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಚಿಕ್ಕಮಾಳೂರು ದೋಸೆ ಇಲ್ಲ ರಾಜಣ್ಣನ ದೋಸೆ ಏನು ಸ್ಪೆಷಲು? ಜನ ಹೆವಿ.
ಅದು ಮಾಮೂಲಿ ಸರ್, ಆಗಿನಿಂದ ನಮ್ಮ ತಂದೆ ನಮ್ಮ ತಾಯಿ ನಡೆಸ್ಕೊಂಡು ಹೋಗ್ತಾ ಇದ್ರು.
ಹಾಂ
ಈಗ ಅವರು ಇಲ್ಲ, ನಮ್ಮ ತಾಯಿ ತೀರೋಗವ್ರೆ.
ಓಕೆ.
ನಾವು ನಡ್ಸ್ಕೊಂಡು ಅದೇ ರೀತಿ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಹಾಂ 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 ಯಾವ್ಯಾವ ಐಟಮ್ ಸಿಗುತ್ತೆ ಟೋಟಲ್ ಆಗಿ?
ಖಾಲಿ ದೋಸೆ, ಬೆಣ್ಣೆ ದೋಸೆ ಫೇಮಸ್ಸು ಸರ್ ಇಲ್ಲಿ. ಸರ್ ಟೋಟಲ್ ಆಗಿ ಖಾಲಿ ದೋಸೆ, ಬೆಣ್ಣೆ ದೋಸೆ, ಇಡ್ಲಿ, ದೋಸೆ, ರೈಸ್ ಬಾತ್, ಪೂರಿ, ಚಿತ್ರಾನ್ನ.
ಇಷ್ಟೇ?
ಒಂದು ಒಂದು ದಿವಸ ಒಂದು ದಿವಸ ಚಿತ್ರಾನ್ನ, ಒಂದು ದಿವಸ ರೈಸ್ ಬಾತು, ಎರಡು ಒಂದೊಂದು ದಿವಸ.
ಹ್ಞೂ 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 ಓಕೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್ ಒಂದು ನಲ್ವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ನಲ್ವತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ. ಬೋರ್ಡೇ ಇಲ್ಲ ಅವಾಗಿಂದನೂ? ಹಾಂ ಹಾಂ.
ಅವಾಗಿಂದನೂ ಬೋರ್ಡ್ ಇಲ್ಲ ಸರ್.
ಬಟ್ ಜನ ಅಂತೂ ಸಿಕ್ಕಾಪಟ್ಟೆ ಇದ್ದಾರೆ, ಏನು ಕಾರಣ ಅಂತ ಅನ್ಕೋತೀರಾ?
ಸರ್ ಕಾರಣ ಏನಿಲ್ಲ, ನಾವು ಸೌದೆ ಒಲೆಯಲ್ಲಿ ಮಾಡ್ತೀವಲ್ವಾ, ಅದ್ರ ದೆಸೆಯಿಂದ ಸೊ ಜನ ಸ್ವಲ್ಪ ಓಕೆ ಇದೆ.
ಹ್ಞೂ ಓಕೆ. ಅವಾಗಿಂದ ಇವಾಗವರೆಗೂ ಸೌದೆಲೆಲ್ಲ ಮಾಡ್ಕೊ ಬರ್ತಾ ಇದ್ದೀರಾ?
ಹಾಂ, ಆಗಿನಿಂದನೂ ಸೌದೆ ಒಲೆಯಲ್ಲೇ.
ಯಾಕೆ ಗ್ಯಾಸ್ ಗೀಸ್ ಮಾಡ್ಬೇಕಂತ ಏನಿಲ್ಲ?
ಗ್ಯಾಸ್ ಏನು ಗ್ಯಾಸ್ ಏನು ವರ್ಕ್ ನಮಗೆಲ್ಲ ಅದೆಲ್ಲ ವರ್ಕೌಟ್ ಆಗಲ್ಲ ಸರ್.
ಹಾಂ ಹಾಂ
ಜೊತೆಗೆ ಜನಗಳಿಗೆ ಆಕರ್ಷಣೆ ಆಗುತ್ತಲ್ವಾ ಸೌದೆ ಒಲೆ ಅಂದರೆ, ಅದ್ರ ದೆಸೆಯಿಂದ ಸೌದೆ ಒಲೆಯಲ್ಲೇ ಮಾಡ್ತೀವಿ.
ಹಾಂ ಸೌದೆ ಒಲೆಲ್ಲ ಮಾಡ್ತಾ ಇದ್ದೀರಾ.
ಹಾಂ ಟೈಮು ಬೆಳಗ್ಗೆ ಆರೂವರೆಯಿಂದ ಹನ್ನೊಂದು ಗಂಟೆ ಲಾಸ್ಟ್ ಬೆಳಗ್ಗೆ.
ಓಕೆ. ಇದರ ಟೈಮು ಹನ್ನೊಂದು ಗಂಟೆಗೆ ಲಾಸ್ಟು.
ಹಾಂ, ಮಧ್ಯಾಹ್ನ ಸಂಜೆ ಏನಿಲ್ಲ, ರಜೆ ಏನು ಯಾವತ್ತಿಲ್ಲ ಸರ್.
ಸಂಜೆ ಇಲ್ಲ ಮಧ್ಯಾಹ್ನ ಯಾವುದು ಸಿಗುತ್ತೆ? ಓಕೆ, ರಜೆ ಏನಾದ್ರು ಮಾಡ್ತೀರಾ? ಏಳಕ್ಕೆ ಏಳು ದಿವಸ ಇದೆ.
ಏಳಕ್ಕೆ ಏಳು ದಿವಸನೂ ಇರುತ್ತೆ.
ಓಕೆ, ಆ್ಯಂಡ್ ಇದು ಲೊಕೇಶನ್ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
Sir address Chikmagalur petrol H P petrol bunk ಪಕ್ಕನೇ, ಒಂದು ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಡಿಸ್ಟೆನ್ಸ್.
ಹಾಂ ಹಾಂ ಹಂಡ್ರೆಡ್ ಮೀಟರ್ಸ್ ದೂರದಲ್ಲೇ ಇದೆ.
ಹಾಂ,
ಓಕೆ, ಬ್ರಾಂಚಸ್ ಯಾವುದಿಲ್ಲ, ಇದು ಒಂದೇನಾ?
ಇದೊಂದೇ ಸರ್, ಒಂದೇ ಒಂದೇ ಬ್ರಾಂಚ್ ಯಾವುದಿಲ್ಲ ಸದ್ಯಕ್ಕೆ, ಇದೊಂದೇ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಇದೊಂದೇ ಮಾಡ್ಕೊ ಬರ್ತಾ ಇದ್ದೀರಾ? ಓಕೆ,
ದೇವ್ರದ್ದೇನು ಚೆನ್ನಾಗಿ ನಡೀತಾ ಇದೆ.
ಸರಿ, ಸೂಪರ್, thanks ಅಣ್ಣ.
Thanks ಅಣ್ಣ.
ಎಸ್, ಮೊದಲನೇ ಐಟಮು ಇಡ್ಲಿ ಗೈಸ್. ಬೆಣ್ಣೆ ಇಡ್ಲಿ, ತಟ್ಟೆ ಇಡ್ಲಿ ಕಾಸ್ಟು ಹದಿನೈದು ರೂಪಾಯಿ. ತಿಕ್ಕಾಗಿರೋಕ್ಕಂಥ ಕನ್ಸಿಸ್ಟೆನ್ಸಿ, ಜೊತೆಗೆ ಬೆಣ್ಣೆ ಹಾಕಿ ಕೊಡ್ತಾರೆ, ಅದಕ್ಕೊಂದು ಹತ್ತು ರೂಪಾಯಿ ಎಕ್ಸ್ಟ್ರಾ. ವಡೆ ಐದು ರೂಪಾಯಿ ಕಾಸ್ಟು. ಕೆಂಪು ಚಟ್ನಿ ಕೊಡ್ತಾರೆ, ಬಿಳಿ ಚಟ್ನಿ ಇಲ್ಲಿ ಬರಲ್ಲ. ಬೇಕಂದರೆ ನೀವು ಪಲ್ಯ, ಆಲೂಗಡ್ಡೆ ಪಲ್ಯ ಬೇಕಂದರೆ ಹಾಕ್ಸ್ಕೋಬೋದು. ಟೇಸ್ಟ್ ಮಾಡೋಣ. ವಾವ್, ಸಾಫ್ಟ್ ಅಂತಲೇ ಹೇಳ್ಬೋದು. ಲಿಟ್ರಲಿ ಆ ಕಟ್ಟಿಂಗಲ್ಲೇ ಒಂಥರ ನೆಕ್ಸ್ಟ್ ಲೆವೆಲ್ ಇತ್ತು ಅಂತ ಹೇಳ್ಬೋದು. ಕೆಂಪು ಚಟ್ನಿ, ಬೆಳಿಗ್ಗೆ ಬೆಳಿಗ್ಗೆ ಖಾರ ಖಾರ ಚಟ್ನಿ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ, ಚಟ್ನಿ ಚೆನ್ನಾಗಿದೆ. ದೋಸೆ ಏನದು ಇಡ್ಲಿ ಲೈಟಾಗಿ ಹುಳಿ ಹೊಡಿತಿದೆ, but it's so soft guys. Just ಒಂದು ಪ್ರೆಸ್ ಕೊಡಿ, ಲಿಟ್ರಲಿ ಇಡ್ಲಿ ಮೆಲ್ಟ್ ಆಗುತ್ತೆ. ಸೇಮ್ ಟು ಸೇಮ್ ಅದೇ ಥರ ಕನ್ಸಿಸ್ಟೆನ್ಸಿ. ಹದಿನೈದು ರೂಪಾಯಿಗೆ ಇಡ್ಲಿ ಅಂತೂ ವರ್ತ್ ಅಂತಲೇ ಹೇಳ್ಬೋದು, because ತಿಕ್ಕಿದೆ, ತೆಳುವಾಗಿ ದೊಡ್ಡದಾಗಿ ಮಾಡೋದಕ್ಕಿಂತ ತಿಕ್ಕಾಗಿ ಮಾಡಿ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಅಂತ ಹೇಳ್ಬೋದು. ಬ್ಯಾಂಗ್ಳೂರ್ ಮೈಸೂರು ಹೈವೇ, ಈ ಹಳೆ ಹೈವೇ ಬರುತ್ತಲ್ಲ, ಚನ್ನಪಟ್ಟಣದಿಂದ ಎಕ್ಸಿಟ್ ಗೇಟ್ ಮುಂಚೆನೇ ಮೂರು ಹೋಟ್ಲಿದೆ ಗೈಸ್. ನಾವು ಸೆಂಟ್ರಲ್ಲಿ ಮಿಡ್ಡಲ್ಲಿರುವಂಥ ಒಂದು ಹೋಟ್ಲು ಶೀಟ್ ಹಾಕೊಂಡು ಫಾರ್ಟಿ ಇಯರ್ಸಿಂದ ಸೆಲ್ ಮಾಡ್ಕೊಂಡು ಬರ್ತಾರೆ. ರೋಡಲ್ಲಿ ಪಾಸ್ ಪಾಸ್ ಆಗೋರಂತೂ ಮಸ್ಟ್ ಸ್ಟಾಪ್ ಕೊಟ್ಬಿಟ್ಟು ಫುಡ್ನ ಟೇಸ್ಟ್ ಮಾಡ್ಕೊಂಡು ಹೋಗುವಂಥ ಒಂದು ಪ್ಲೇಸು, ತಿಂಡಿಗೆ ಬೆಸ್ಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಮತ್ತು ಲೋಕಲ್ ಈ ಚಿಕ್ಕಮಗಳೂರು ಜನ ಇರ್ತಾರಲ್ಲ, ಒಂಥರ ಹಬ್ಬ ಥರ ಮಾಡ್ಕೊಬಿಟ್ಟಿದ್ದಾರೆ. ಬರ್ತಾರೆ, ತಿಂಡಿ ತಗೋತಾರೆ, ಒಯ್ತಾನೆ ಇರ್ತಾರೆ. ಸೌದೆ ಒಲೆಯಲ್ಲಿ ಮಾಡ್ತಾರಲ್ಲ, ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಬೆಸ್ಟ್ ಇಡ್ಲಿ, ಬಟ್ ಬೆಸ್ಟ್ ಚಟ್ನಿ, ಜೊತೆಗೆ ಲೈಟಾಗಿ ಬೆಣ್ಣೆ ತೊಗೊಂಡು ಚೆನ್ನಾಗಿದೆ. ಬೆಣ್ಣೆನ ಇಡ್ಲಿ ಮೇಲೆ ಹಾಕೊಳ್ಳಿ, ಸವರ್ಕೊಂಡಿದ್ದನ್ನಕ್ಕೆ ಒಂಥರ ಮಜಾ ಇರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಲೈಟಾಗಿ hard, but taste so good. ಮೇಯ್ನಾಗಿ ಜಾಗದಲ್ಲಿ ಪಾಪ್ಯುಲರ್ ಇರೋದು ಅವ್ರ ದೋಸೆ, ಚಿಕ್ಕಮಗಳೂರು ದೋಸೆ ಅಂತಲೂ ಹೇಳ್ತಾರೆ, ರಾಜಣ್ಣನ ದೋಸೆ ಅಂತ ಹೇಳಿ ಬಂದು ನೀವು ಯಾರೇ ಕೇಳಿದ್ರು ಕೂಡ ಲೊಕೇಶನ್ ನಿಮ್ಗೆ ಈಸಿಯಾಗಿ ಹೇಳ್ತಾರೆ. ಅಷ್ಟು ಪಾಪ್ಯುಲರ್ ಅಂತಲೇ ಹೇಳ್ಬೋದು ಗೈಸ್.
ನಿಲ್ಸೋದೇ ಇಲ್ಲ, ನಾನ್ ಸ್ಟಾಪ್ ಆಗಿ ದೋಸೆ ಅಂತೂ ಒಬ್ಬರು ಲೇಡಿ ನಿಂತ್ಕೊಂಡು ಹಾಕ್ತಾನೆ ಇರ್ತಾರೆ, ವಿತ್ ಬೆಣ್ಣೆ ವಿತೌಟ್ ಬೆಣ್ಣೆ ಅಂತ. ಸುಮಾರು ಜನ ಬರ್ತಾರೆ, ಟ್ರೈ ಮಾಡ್ಕೊಂಡು ಹೋಗ್ತಾರೆ ಗೈಸ್. ನಾವೀಗ ನೆಕ್ಸ್ಟ್ ಐಟಮ್ಮು ದೋಸೆ ಟ್ರೈ ಮಾಡೋಣ ಬನ್ನಿ. ಎಸ್, ನೆಕ್ಸ್ಟ್ ಐಟಮು ಬೆಣ್ಣೆ ದೋಸೆ ಗೈಸ್. ಸಿಕ್ಕಾಪಟ್ಟೆ ಬೆಣ್ಣೆ ಹಾಕ್ಬಿಟ್ಟೆ ಮಾಡಿ ಕೊಡ್ತಾರೆ. ನೀವು ಖಾಲಿ ದೋಸೆ ತೊಗೊಂಡ್ರೆ ಪ್ಲೇಟ್ಗೆ ಮೂರು ಬರುತ್ತೆ, ಒಂದು ದೋಸೆ ಕಾಸ್ಟು ಹತ್ತು ರೂಪಾಯಿ, ಹಂಗಂದ್ರೆ ಮೂರಕ್ಕೆ ಮೂವತ್ತು ರೂಪಾಯಿ. ಬೆಣ್ಣೆ ಹಾಕಿರೋ ದೋಸೆ ತೊಗೋಬೇಕಂದ್ರೆ ಇಪ್ಪತ್ತೈದು ರೂಪಾಯಿ ಒಂದು, ಎರಡು ದೋಸೆ ಕೊಡ್ತಾರೆ, ಅದಕ್ಕೆ ಐವತ್ತು ರೂಪಾಯಿ ಕಾಸ್ಟು. ಪಲ್ಯ ಕೆಂಪು ಚಟ್ನಿ ಇಟ್ಟು ಕೊಟ್ಟಿದ್ದಾರೆ. ಹೇಗಿದೆ ಅಂತ ನೋಡಿ, ಸುರಿಸ್ಬಿಟ್ಟಿರ್ತಾರೆ ಬೆಣ್ಣೆ ಅಂತೂ ಒಳಗಡೆ ಲಿಟ್ರಲಿ. ಟೇಸ್ಟ್ ಮಾಡೋಣ. ಹಾಕಕ್ಕೆ ಚಿಕ್ಕ ಚಿಕ್ಕ ಸೌಟಲ್ಲಿ ಹಿಟ್ಟಾಕೋ ಥರ ಅಂತೂ ಕಾಣಿಸುತ್ತೆ, ಬಟ್ ಅಲ್ಲಿ ಮುಟ್ಬೇಕಾದ್ರಂತೂ ಎಷ್ಟು ತಿಕ್ಕಿದೆ ಗೊತ್ತಾ ದೋಸೆ. ಮೇಲ್ಗಡೆ ಗರಿ ಗರಿಯಾಗಿ ಹಿಂಗೆ ತಗೊಂಡು ಒಂದು ಬೈಟ್ ಟೇಸ್ಟ್ ಮಾಡೋಣ. ಇಡ್ಲಿ ತಿಂದಾಗ ಅನ್ಸಿದ್ದು ಚೆನ್ನಾಗಿದೆ, ನಾರ್ಮಲ್ ಇದೆಯಲ್ಲ ಯಾಕೆ ಜನ ಅಂತ ಅನಿಸ್ತು. ದೋಸೆಗೋಸ್ಕರ ಗೈಸ್, ಚಿಕ್ಕಮಾಳೂರು ದೋಸೆ, ರಾಜಣ್ಣನ ದೋಸೆ ಅಂಗಡಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. Because dosa ಅಂತೂ ಮೇಲ್ಗಡೆ ಗರಿಯ ಬೆಣ್ಣೆ ಹಾಕಿರ್ತಾರಲ್ಲ, ಶೋ ಸ್ಟಾಪರ್, ಅದ್ಭುತವಾಗಿದೆ. ಆಲೂಗಡ್ಡೆ ಪಲ್ಯ, ಅದರಲ್ಲಿ ಜಾಸ್ತಿ ಹಾಕಿರುವಂಥ ಈರುಳ್ಳಿ ಟೇಸ್ಟು ಸೂಪರು. ಬೆಣ್ಣೆ ಹಾಕಿದ್ದು ನೋಡಿದ ತಕ್ಷಣ ಇಷ್ಟೆಲ್ಲ ಹಾಕ್ಬೇಡಿ ಒಂಥರ ಮೊಕ್ಕೊಡ್ದಂಗೆ ಆಗುತ್ತೆ ಅಂತ ಅಂದ್ಕೊಂಡೆ. ಸಖತ್ತಾಗಿದೆ. ಕೆಂಪು chutney normal guys, over hype ಇರಲ್ಲ, ಓವರ್ ಖಾರ ಇಲ್ಲ, ಬಟ್ ಗಟ್ಟಿ ಚಟ್ನಿ ಹಾಕೊಳ್ಳಿ, ಗ್ಯಾರಂಟಿ ಇಷ್ಟಪಡ್ತೀರಾ ನೀವಂತೂ. ಕಾಸ್ಟ್ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಅಫೋರ್ಡಬಲ್ ಪ್ರೈಸ್ಗೆ ಬೆಳಗಿನ ತಿಂಡಿನ ಸರ್ವ್ ಮಾಡಿಕೊಂಡು ಬರ್ತಾಯಿದ್ದಾರೆ. ಬಂದಾಗ ಖಾಲಿ ದೋಸೆ ಬೇಕಂದರೆ ಖಾಲಿ ದೋಸೆ ಟ್ರೈ ಮಾಡಿ, ಇಲ್ಲಾಂದರೆ ಬೆಣ್ಣೆ ದೋಸೆ ಬೇಕಂದರೆ ಬೆಣ್ಣೆ ದೋಸೆ ಕೂಡ ಟ್ರೈ ಮಾಡ್ಬೋದು. ನನ್ನ ಸಜೆಷನ್ ಒಂದು ಬೆಣ್ಣೆ ದೋಸೆ ಇಸ್ಕೊಳ್ಳಿ, ಬೇಕಂದ್ರೆ ಸಿಂಗಲ್ ಖಾಲಿ ಕೂಡ ಇಸ್ಕೊಳ್ಳಿ. ಸಿಂಗಲ್ ಸಿಂಗಲ್ ಪೀಸಸ್ಸು ಕೂಡ ಇಲ್ಲಿ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಬೆಸ್ಟ್ ದೋಸೆ, ಕ್ರಿಸ್ಪಿ, ಒಳಗಡೆ ಸಾಫ್ಟು, ಆಲೂಗಡ್ಡೆ ಪಲ್ಯ ಜೊತೆ ಒಟ್ಟಿಗೆ next level, must try. Yes, ಕೊನೆಯ ಐಟಮು ಇಲ್ಲಂತೂ ಆಲ್ಟರ್ನೇಟ್ ಡೇಸ್ ಥರ ಮಾಡಿಕೊಂಡು ಬರ್ತಾ ಇದ್ದಾರೆ ಗೈಸ್. ಇವತ್ತು ನಿಮಗೆ ಚಿತ್ರಾನ್ನ ಸಿಕ್ಕಿದ್ರೆ ನಾಳೆ ಪ ಪಲಾವ್ ಸಿಗುತ್ತೆ. ಪಲಾವ್ ಸಿಕ್ಕಿದ ದಿವಸ ಚಿತ್ರಾನ್ನ ಸಿಗಲ್ಲ, ಚಿತ್ರಾನ್ನ ಸಿಕ್ಕಿದ ದಿವಸ ಪಲಾವ್ ಸಿಗಲ್ಲ. ಇವತ್ತು ನಮಗೆ ಚಿತ್ರಾನ್ನ ಸಿಕ್ತು. ಹಾಫ್ ಪ್ಲೇಟ್ ತೊಗೊಂಡಿದ್ದೀನಿ, ಇಪ್ಪತ್ತು ರೂಪಾಯಿ. ಎರಳಿಕಾಯಿ ಚಿತ್ರಾನ್ನ ಗೈಸ್. ನಮ್ಮ ಫ್ರೆಂಡ್ ಅಂತೂ ಗಡ್ಡಿ ಚಟ್ನಿ ಹಾಕೊಳ್ಳಿ, ತುಂಬ ಚೆನ್ನಾಗಿರೋದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅದನ್ನು ತೊಗೊಂಡಿದ್ದೀನಿ. ಒಂದು ಲೈಟ್ ಅಂಡ್ ಪೇಲ್ ಆಗಿರುವಂಥ ಚಿತ್ರಾನ್ನ ವಿತೌಟ್ ಚಟ್ನಿ ಫಸ್ಟು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. ಬಿಸಿ ಬಿಸಿ ಇದೆ, ತಿನ್ನೋಕ್ಕೆ ಒಂಥರ ಖುಷಿ.
ಲೈಟಾಗಿರುತ್ತೆ, ಸಿಂಪಲ್ ಆಗಿರುತ್ತೆ. ಹೆವಿ ಓವರ್ ನಿಮಗೆ ಸಿಟ್ರಿಕ್ ಫ್ಲೇವರ್, ಲೆಮನ್ ಫ್ಲೇವರ್ ನಿಮಗೆ ಸಿಗಲ್ಲ. ಲೈಟಾಗಿ ಒಂಥರ ಬೌನ್ಸಿ ರೈಸ್ ಅಂತ ಹೇಳ್ಬೋದು ಗೈಸ್. ಮುಟ್ಬೇಕಾದ್ರೆ ಮೆತ್ತ ಮೆತ್ತಗೆ ಒಂಥರ ಹಿತವಾಗಿದೆ ಅಂತ ಹೇಳ್ಬೋದು. ಓವರ್ ಫ್ಲೇವರ್ಸ್ ಎಲ್ಲ. ಬಟ್ ಇದರಲ್ಲಂತೂ ನಿಮ್ಗೆ ಇಷ್ಟ ಆಗೋದು ಏನಾದ್ರು ಹಾಕಿರುವಂಥ ಬೇಳೆ ಮತ್ತು ಕಡಲೆ ಬೀಜ ಹೆವಿ ಹಾಕಿರ್ತಾರೆ. ಬಾಯಿಗೆ ಪ್ರತಿಯೊಂದು ಬೈಟಿಗೂ ಸಿಗ್ತಾ ಇದೆ, ಸೂಪರ್ ಆಗಿದೆ ಅಂತ ಹೇಳ್ಬೋದು. ಇಡ್ಲಿ ದೋಸೆ ತಿಂದಿರ್ತೀರಲ್ಲ, ಒಂದು ರೈಸ್ ತಿನ್ಬೇಕು ಅನ್ಸಿದಾಗ ಇದನ್ನು ತಗೊಳ್ಳಿ. Because ಒಂದು ಹೆಂಗನ್ಬೋದು, ಒಂದು ಸಾಫ್ಟ್ ಎಂಡಿಂಗ್ ಅಂತ ಹೇಳ್ಬೋದು. ಕ್ಲೀನಾಗಿರುತ್ತೆ, ಸಟಲ್ ಆಗಿರುತ್ತೆ, ಸೂಪರ್ ಆಗಿರುತ್ತೆ. ಕಾಸ್ಟ್ ವೈಸ್ ಇವ್ರ ಹತ್ರ ಇಷ್ಟ ಆಗುತ್ತೆ ಗೈಸ್. ಕಡಿಮೆ ಬೆಲೆಗೆ ತಿಂಡಿ, ಅತಿ ಕಡಿಮೆ ಬೆಲೆಗೆ ತಿಂಡಿ ಅಂತ ಕೂಡ ಈ ಜಾಗನ ಹೇಳ್ಬೋದು. ಈ ಜಾಗದಲ್ಲೇ ನಾನು ಮೂರು ಅನ್ಕೊಂಡೆ, ಈ ಕಡೆ ಒಂದಿದೆ. ಸೊ ಟೋಟಲ್ ಒಂದು ನಾಲ್ಕು ಲೈನಾಗಿ ಇಟ್ಕೊಂಡಿದ್ದಾರೆ. ನಾವಿಲ್ಲಿ ಬಂದು ಪ್ರೀವಿಯಸ್ ಆಗಿ ವಿಸಿಟ್ ಮಾಡಿಬಿಟ್ಟು ಟೇಸ್ಟ್ ಮಾಡಿ ಇಷ್ಟ ಆಗಿದ್ದು, ಸೊ ಅದಕ್ಕೋಸ್ಕರ ಕೇಳಿದ್ವಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಫಾರ್ಟಿ ಇಯರ್ಸ್ ಓಲ್ಡ್ ಹೋಟೆಲು, ಚನ್ನಪಟ್ಟಣದಲ್ಲೇ ಇರೋದು. ಟುವರ್ಡ್ಸ್ ಮೈಸೂರು ಹೋಗ್ಬೇಕಾದ್ರೆ ಎಕ್ಸಿಟ್ ಗೇಟ್ ಬರುತ್ತೆ. ಸೊ ಅಲ್ಲಿಂದ ಸ್ವಲ್ಪ ಒಂದು ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ಮೀಟರ್ಸ್ ಹಿಂದೆ ಬಂದಿದ ತಕ್ಷಣ ಒಂದು ಡೌನ್ ಬರುತ್ತೆ, ಚಿಕ್ಕಮಾಳೂರು ಅಂತ ಊರು ಜಾಗ. ಆ ಕಾರ್ನರಲ್ಲಿ ಇವರು ಫುಡ್ಸ್ನ ಸರ್ವ್ ಮಾಡಿಕೊಂಡು ಬರ್ತಾರೆ. ಒಂದು ಮಿಡ್ ಶೀಟ್ ಹಾಕೊಂಡು ದೊಡ್ಡದಾಗಿ ಸ್ವಲ್ಪ ಮಾಡಿಕೊಂಡು ಬರ್ತಾ ಇದ್ದಾರೆ. ಜಾಗದ ಬಗ್ಗೆ ಕೇಳಿದ್ರೆ ಅಥವಾ ಟೇಸ್ಟ್ ಮಾಡಿದ್ರು ಜಸ್ಟ್ ಜೋಕ್ ಕಡಿಮೆ ಟೇಸ್ಟ್ ಮಾಡಿಲ್ಲ ಅಂದರೆ ಬಂದು ಟ್ರೈ ಮಾಡಿ, ಗ್ಯಾರಂಟಿ ಇಷ್ಟಪಡ್ತೀರಾ. ತಿಂತ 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 ಅದ್ರಲ್ಲಿ ಹಾಕಿರುವಂಥ ಹಸಿಮೆಣಸಿನ್ಕಾಯಿ ಫ್ಲೇವರು ಲೈಟಾಗಿ ಔಟ್ ಆಗ್ತಿದೆ. ಚಟ್ನಿ ತೊಗೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಬೆಸ್ಟ್ ಬೈಟ್ ಚೆನ್ನಾಗಿದೆ. ಆವಾಗಿಂದ ನಾನು ಎರಡು ಐಟಮ್ಗೂ ತಿಳಿ ಚಟ್ನಿ ಹಾಕ್ಬಿಟ್ಟಿದ್ರು ಗೈಸ್. ಗಟ್ಟಿ ಚಟ್ನಿ ಹಾಕೊಂಡ್ರೆ ನಿಜ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದರ ಲೈಟಾಗಿ ಆ ಒಣಮೆಣಸಿನ್ಕಾಯಿ ಖಾರ ಗೊತ್ತಾಗ್ತಿದೆ. ಓಕೆ, ಚಟ್ನಿ ಹಾಕಿದ ತಕ್ಷಣ ಒಂಥರ ಹೆವಿ ಅನ್ಸ್ಬಿಡ್ತು, ಅಮುಕ್ತಾ ಇದೆ ನನ್ನ. ಹಾಗೆ ತಿಂದರೆ ಒಂಥರ ಲೈಟು, ಚಟ್ನಿ ಹಾಕೊಂಡ್ರೆ ಒಂಥರ ಹೆವಿ ಆಗಿದೆ ಅಂತಲೇ ಹೇಳ್ಬೋದು. Okay, I am so satisfied about this place guys. Pricing description ಹಾಕಿರ್ತೀನಿ, ಹಾಕಿಲ್ಲ ಅಂದರೆ ಇಲ್ಲೇ ಒಂದ್ಸಲ ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ಸಿಂಗಲ್ ಖಾಲಿ ದೋಸೆ ಕಾಸ್ಟು ಹತ್ತು ರೂಪಾಯಿ, ಮೂರು ತೊಗೊಂಡ್ರೆ ಮೂವತ್ತು ರೂಪಾಯಿ. ಬೆಣ್ಣೆ ದೋಸೆ ಒಂದು ಕಾಸ್ಟು ಇಪ್ಪತ್ತೈದು, ಪ್ಲೇಟ್ಗೆ ಎರಡು ದೋಸೆ ಬರುತ್ತೆ, ಐವತ್ತು ರೂಪಾಯಿ ಕಾಸ್ಟು. ಎರಳಿಕಾಯಿ ಚಿತ್ರಾನ್ನ ಫುಲ್ಲು ನಲ್ವತ್ತು, ಹಾಫ್ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ. ಇಡ್ಲಿ ತೊಗೊಂಡಲ್ಲ ಹದಿನೈದು ರೂಪಾಯಿ, ಬೆಣ್ಣೆ ಕೊಟ್ಟರೆ ಹತ್ತು ರೂಪಾಯಿ ಎಕ್ಸ್ಟ್ರಾ ತಗೋ ಎಕ್ಸ್ಟ್ರಾ ಕೊಡಬೇಕು. ವಡೆ ಕಾಸ್ಟು ಐದು ರೂಪಾಯಿ. Simple affordable breakfast spot near Channapatna. ಬಂದು ಟೇಸ್ಟ್ ಮಾಡಿ, you love it guys. Exact location details description ಸಿಗುತ್ತೆ, ಚೆಕ್ಔಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ ಗೈಸ್. ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು.